ಪುನೀತ್ ಅಣ್ಣ ಶಿವಣ್ಣನವರ ಅಭಿಮಾನಿ, ಕರ್ನಾಟಕದ ಜನತೆಗೆ ಕಾಫಿನಾಡು ಚಂದು ಮಾಡ್ತಿರೋ ನಮಸ್ಕಾರಗಳು. ಇವತ್ತು ನಮ್ಮ ಶಿವಣ್ಣ ದೇವರು ಮತ್ತೆ ಗೀತಕ್ಕ ದೇವರದು wedding anniversary, happy marriage life, ಇವರಿಗೆ ಒಳ್ಳೇದಾಗ್ಲಿ. ಶಿವಣ್ಣ ಶಿವಣ್ಣ ಹ್ಯಾಪಿ Marriage ಲೈಫ್ ಅಣ್ಣ, ಓಹೋ ಶಿವಣ್ಣ, ಆಹಾ ಗೀತಕ್ಕ, ಹ್ಯಾಪಿ Marriage ಲೈಫ್ ಅಕ್ಕ, ನಿಮಗೆ ವಂದನೆ, ನಿಮ್ ತಂದೆ ತಾಯಿಗಳಿಗೆ ಅಭಿನಂದನೆ. ಬೆಂಗಳೂರಲ್ಲೂ ಚಂದು, ಓಹೋ ಮಂಗಳೂರಲ್ಲೂ ಚಂದು. ನನಗೆ ದೇವರಂತ ಇರೋದು ನಮ್ಮ ಶಿವಣ್ಣ ದೇವರು ಮತ್ತೆ ನಮ್ಮ ಗೀತಕ್ಕ ದೇವತೆ. ನಮಗೂ ಕೂಡ ಅಪ್ಪ ಅಮ್ಮ ಇಲ್ಲ, ಇವರೇ ನಮಗೆಲ್ಲ. ಪುನೀತ್ ಅಣ್ಣ ಶಿವಣ್ಣನವರ ಅಭಿಮಾನಿ, ಕರ್ನಾಟಕದ ಜನತೆಗೆ ಕಾಫಿನಾಡು ಚಂದು ಮಾಡ್ತಿರೋ ನಮಸ್ಕಾರಗಳು. ಇವತ್ತು ನಮ್ಮ ಶಿವಣ್ಣ ದೇವರು ಮತ್ತೆ ಗೀತಕ್ಕ ದೇವರದು wedding anniversary, happy marriage life, ಇವರಿಗೆ ಒಳ್ಳೇದಾಗ್ಲಿ. ಶಿವಣ್ಣ ಶಿವಣ್ಣ ಹ್ಯಾಪಿ Marriage ಲೈಫ್ ಅಣ್ಣ, ಓಹೋ ಶಿವಣ್ಣ, ಆಹಾ ಗೀತಕ್ಕ, ಹ್ಯಾಪಿ Marriage ಲೈಫ್ ಅಕ್ಕ, ನಿಮಗೆ ವಂದನೆ, ನಿಮ್ ತಂದೆ ತಾಯಿಗಳಿಗೆ ಅಭಿನಂದನೆ. ಬೆಂಗಳೂರಲ್ಲೂ ಚಂದು, ಓಹೋ ಮಂಗಳೂರಲ್ಲೂ ಚಂದು. ನನಗೆ ದೇವರಂತ ಇರೋದು ನಮ್ಮ ಶಿವಣ್ಣ ದೇವರು ಮತ್ತೆ ನಮ್ಮ ಗೀತಕ್ಕ ದೇವತೆ. ನಮಗೂ ಕೂಡ ಅಪ್ಪ ಅಮ್ಮ ಇಲ್ಲ, ಇವರೇ ನಮಗೆಲ್ಲ.